Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಸ್ಟಾರ್ಟ್ ರೀ. ಏನಾಗಿದೆ ಅಂದ್ರೆ, ಈ ಕಂದಾಯ ಇಲಾಖೆಯ ಹಿರಿಯ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಈ ಕರ್ನಾಟಕ ಸರ್ಕಾರದ ಗೌರವಾನ್ವಿತ ರಾಜ್ಯಪಾಲರಿಗೆ ಟೋಪಿ ಹಾಕಿದ್ದಾರೆ ಅಂದರೆ ಇದು ನಂಬಲಾರದ ಸತ್ಯ. ಅಂಥದ್ದೊಂದು ಕಥೆ Belagavi ಜಿಲ್ಲೆಯಲ್ಲಿ ನಡೆದಿದೆ. ಅದೇನು ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದೀನಿ. Belagavi ಜಿಲ್ಲೆಯ Bailahongala ತಾಲೂಕಿನ ಬೆಳವಡಿ ಗ್ರಾಮದ ಸರ್ವೆ ನಂಬರ್ ಎರಡುನೂರ ಇಪ್ಪತ್ತೊಂದು ಬಾರ್ ಒಂದು ಬ, ಇದು ಹತ್ತೊಂಬತ್ತು ಎಕರೆ ಮೂವತ್ತ್ಮೂರು ಗುಂಟೆ ಸಾಗುವಳಿ ಕ್ಷೇತ್ರ. ಈ ಸಾಗುವಳಿ ಕ್ಷೇತ್ರದಲ್ಲಿ ಆರು ಎಕರೆ ಜಮೀನನ್ನು ಗೌರವಾನ್ವಿತ ರಾಜ್ಯಪಾಲರ ಹೆಸರಿನಿಂದ ಹದಿನಾಲ್ಕು ಮೂರು ಎರಡು ಸಾವಿರದ ಎರಡರಂದು Bailahongala ಉಪನೋಂದಣಿಕಾಧಿಕಾರಿಗಳ ಅಧಿಕಾರಿಯಲ್ಲಿ ಇದು ಖರೀದಿ ಆಗ್ತದೆ. ಯಾಕಪ್ಪ ಖರೀದಿ ಆಗ್ತದೆ ಅಂದ್ರೆ, ಇದು ಬಡ ಜನರಿಗೆ ನಿವೇಶನ ಹಂಚುವ ಉದ್ದೇಶಕ್ಕಾಗಿ ಈ ಜಮೀನನ್ನು ಖರೀದಿ ಮಾಡ್ತಾರೆ. ಆರು ಎಕರೆ ಜಮೀನು. ಆ ಖರೀದಿ ಪ್ರಕಾರ ಹಕ್ಕು ದಾಖಲೆ ಸಂಖ್ಯೆ ಎರಡು ಸಾವಿರದ ಎಪ್ಪತ್ತೆರಡರ ಪ್ರಕಾರ ರಾಜ್ಯಪಾಲರ ಹೆಸರು ದಾಖಲಾಗಿ ಅದರಲ್ಲಿ ಉತ್ತಾರದಲ್ಲಿ ಬಂದುಬಿಡ್ತದೆ. ಅದು ಮಾನ್ಯ ರಾಜ್ಯಪಾಲರು, ಕರ್ನಾಟಕ ಸರ್ಕಾರ ಇವರ ಪರವಾಗಿ ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಾಲೂಕು ಪಂಚಾಯತಿ Bailahongala ಬರ್ತೈತಿ. ಕೆಲವು ವರ್ಷಗಳ ನಂತರ, ಸುಮಾರು ಮೂರ್ನಾಲ್ಕು ವರ್ಷ ನಂತರ ಅಧಿಕಾರಿಗಳೆಲ್ಲರೂ ಸೇರಿಕೊಂಡು ಏನು ಮಾಡ್ತಾರಪ್ಪ ಅಂದ್ರೆ, ಈ ಪಹಣಿ ಪತ್ರಿಕೆ ದುರಸ್ತಿ ಮಾಡುವ ಉದ್ದೇಶ, ತಾತ್ಕಾಲಿಕ ಪೋಡಿ ಮಾಡಲಿಕ್ಕೆ ಒಂದು ಮಾಲಕರ ಕಡೆಯಿಂದ ಅರ್ಜಿ ತಗೋತಾರೋ. ತೆಗೆದುಕೊಂಡು ಬಿಟ್ಟಾಗ ಅವಾಗ ಎಕ್ಸಿಕ್ಯೂಟಿವ್ ಆಫೀಸರ್ ತಾಲೂಕು ಪಂಚಾಯತಿ Bailahongala ಇವ್ರು ಹೇಳ್ತಾರೆ, ಇದು ಮಾನ್ಯ ರಾಜ್ಯಪಾಲರ ಹೆಸರಿನಿಂದ ಜಮೀನಿದೆ, ಈ ಜಮೀನನ್ನು ತಾತ್ಕಾಲಿಕ ಪೋಡಿ ಮಾಡ್ಬೇಕಾದ್ರೆ ಸರ್ಕಾರದ ಅನುಮತಿ ಪಡೆಯಬೇಕಾಗತ್ತೆ ಅಂತ ಹೇಳಿದರೂ ಕೂಡ ಆಗಿನ ಮಾನ್ಯ ಜಿಲ್ಲಾಧಿಕಾರಿಗಳಾದಂಥ ನಿತೀಶ್ ಪಾಟೀಲ್ರವರು ಮತ್ತು ನಮ್ಮ ಭೂ ದಾಖಲೆಗಳ ಉಪನಿರ್ದೇಶಕರು ಇವರು ಎಲ್ಲ, Bailahongala ತಹಸೀಲ್ದಾರು ಇವರೆಲ್ಲ, ಶ್ರೀ ಶಶಿಧರ್ ಬಗಲಿ ಅಂತೇಳಿ ಆಗ ಉಪವಿಭಾಗಾಧಿಕಾರಿಗಳಿದ್ದರು Bailahongala, ಇವರೆಲ್ಲ ಕೂಡ್ ಕೂಡ್ಕೊಂಡು ಏನು ಮಾಡ್ತಾರಪ್ಪ ಅಂದ್ರೆ ಅದನ್ನು ತಿದ್ದು ಪ ಪೋಡಿ ಮಾಡಲಿಕ್ಕೆ ಒಂದು ಆದೇಶ ಮಾಡಿ ಆ ಪೋಡಿ ಪ್ರಕಾರ ಉತ್ತಾರಗಳನ್ನ ತಿದ್ದುಪಡಿ ಮಾಡುವಾಗ ರಾಜ್ಯಪಾಲರ ಹೆಸರಿನಿಂದ ಆರು ಎಕರೆ ಇದ್ದಂಥ ಜಮೀನಿಗೆ ಕೇವಲ ಮೂವತ್ತೈದು ಗುಂಟೆ ಮಾತ್ರ ರಾಜ್ಯಪಾಲರ ಹೆಸರು ಉಳಿಸುವ ಮೂಲಕ ಸುಮಾರು ಹತ್ತು ಕೋಟಿಗೂ ಹೆಚ್ಚು ಒಂದು ಹಣಕಾಸಿನ ವ್ಯವಹಾರ ಇದರಲ್ಲಿ ಆಗಿದೆ ಅಂತೇಳಿ ನಮ್ಗೆ ಕಂಡು ಬರ್ತಾ ಇದೆ. ಯಾಕಂದರೆ ಬೆಳವಡಿಯಲ್ಲಿ ಮೂವತ್ತು ನಲವತ್ತು ಸೈಜ್ ಒಂದು ಪ್ಲಾಟ್ ಅಂದ್ರೆ ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ ರೂಪಾಯಿ ರೇಟ್ ಇದೆ. ಆ ಭೂ ಮಾಲೀಕರಿಗೆ ಲಾಭ ಮಾಡಿಕೊಡುವ ಉದ್ದೇಶದಿಂದ ಗೌರವಾನ್ವಿತ ರಾಜ್ಯಪಾಲರ ಹೆಸರಿನಿಂದ ಇರುವಂಥ ಜಮೀನನ್ನೇ ಈ ಭೂಗಳ್ಳರು ನುಂಗಿದ್ದಾರೆ ಅಂದ್ರೆ ಸರ್ಕಾರ ಏನು ಕಣ್ಣು ಮುಚ್ಕೊಂಡು ಕುಕ್ಕುತ್ತಾ? ಇಲ್ಲೇನು ಸರ್ಕಾರ ಐತಿಲ್ಲೋ, ಕಂದಾಯ ಸಚಿವರು ಅದಾರಲ್ಲೋ, ಮುಖ್ಯಮಂತ್ರಿ ಅದಾರಲ್ಲೋ, ಒಂದು ತಿಳಿದಂಗಾಗೈತಿ. ಇದಕ್ಕೆ ಸರ್ಕಾರ ಗಂಭೀರವಾಗಿ ಪರಿಗಣಿಸಿ ಈ ರಾಜ್ಯಪಾಲರಿಗೆ ಏನೋ ಒಂದು ಮಕ್ಮಲ್ ಟೋಪಿ ಅಂತಾರೆ ಜವಾರಿ ಭಾಷೆಯಲ್ಲಿ, ಮಕ್ಮಲ್ ಟೋಪಿ ಹಾಕಿದಂಥ ಅಧಿಕಾರಿಗಳಿಗೆ ಕಾನೂನು ರೀತಿ ಕ್ರಮ ತೆಗೆದುಕೊಳ್ಳೋದ್ರಲ್ಲಿ ನಾವು ನ್ಯಾಯಾಲಯದಲ್ಲಿ ಸಾರ್ವಜನಿಕ ಒಂದು ಹಿತಾಸಕ್ತಿ ಅರ್ಜಿ ದಾಖಲಿಸೋಣ ಅಂತ ಹೇಳಿ ಬಯಸ್ತಾ ಇದ್ದೀನಿ. ಭೀಮಪ್ಪ ಗಡ, ಮಾಹಿತಿ ಹಕ್ಕು ಕಾರ್ಯಕರ್ತ, ಮೂಡಲಗಿ.
Yes sir.